ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಬನ್ನಿ ಹಬ್ಬದ ದಿನ ನಾನು ವಿಡಿಯೋ ಮಾಡ್ತಿರೋದು. ಬೆಳಗ್ಗೆ ನೋಡ್ರಿ 4:30 ಆಗೈತಿ. ಇದು 5 ನಿಮಿಷ ಇನ್ನು ಮುಂದೆ ಐತಿ. ನಾನು 3:30ಗೆ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲ ಕಸ ಗುಡಿಸ್ಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿ ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಎಲ್ಲ ಮುಗಿಸಿ ಆದಮೇಲೆ ಈಗ ನಮ್ಮ ಜೊತೆಗೆ ವಿಡಿಯೋ ಮಾಡ್ತಿದ್ದೀನಿ ನಾನು. 4:30 ಗಂಟೆ ಆಗೈತಿ. ಈಗ ನಾನು ಎಲ್ಲಿಗೆ ಹೋಗ್ತಿದ್ದೀವಪ್ಪ ಅಂತ ಹೇಳಿದ್ರೆ ನಾನು ನಿಮ್ಗೆ ಹೇಳ್ತೀನಿ ನೋಡ್ರಿ. ಪೂಜೆನೂ ನಾನು ಮುಗಿಸ್ಕೊಂಡು ಆಗೈತಿ. ಈಗ ನಾವು ದೇವಸ್ಥಾನಕ್ಕೆ ಅಂದ್ರೆ ನಮ್ಮ ದೇವಿ ದೇವಸ್ಥಾನಕ್ಕೆ ನಾವಿಲ್ಲಿ ಹೋಗ್ತಿದ್ದೀವಿ. ಅಂದ್ರೆ ಅಲ್ಲಿ ಇವತ್ತಿನ ದಿನ ಬೆಳಗ್ಗೆನೇ ಬೇಗನೆ ಎದ್ದು ನನ್ನ ತಮ್ಮ ಮತ್ತು ನನ್ನ ತಂಗಿ ಮತ್ತು ನನ್ನ ಮಗನೂ ಅಲ್ಲೇ ಅದಾರ. ಅವರಲ್ಲಿ ಪೂಜೆಗೆಲ್ಲ ಅಣಿ ಮಾಡ್ಕೊತಿದ್ದಾರೆ. ನಂದು ಇಲ್ಲಿ ಪೂಜೆ ಇತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ನನ್ನ ಮನೆಗೆ ಬಂದು ಮನೇಲೆಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಈಗ ನಾನು ಅಲ್ಲೇ ರೆಡಿಯಾಗಿ ಹೋಗ್ತಿದ್ದೀವಿ. ಅಂದ್ರೆ ಅಲಂಕಾರ ಮಾಡೋದಕ್ಕೆ ನಮಗೆ ಟೈಮ್ ಭಾಳ ಬೇಕಾಗುತ್ತಲ್ಲ. ಅಲ್ಲಿ ಒಂದು ಆಭರಣನ ಹಾಕ್ತಾರೆ. ಆಭರಣ ಮೊಟ್ಟ ಮೊದಲೇ ದಿನ ನಾವೇನು ಘಟ್ಟಕ್ಕೆ ಹಾಕಿರ್ತೀವಲ್ಲ, ಆ ಟೈಮಲ್ಲಿ ನಾವು ಆಭರಣನ ಹಾಕಿದ್ದು. ಇವತ್ತಿನ ದಿನ ಅಂದರೆ ಬನ್ನಿ ಹಬ್ಬದ ದಿನ ಎಲ್ಲನೂ ಆ ದೇವಿಗೆಲ್ಲ ಅಲಂಕಾರ ತೆಗೆದು ಅವತ್ತಿನ ದಿನ ಅಭಿಷೇಕ ಮಾಡಿಸಿ, ಅಂದ್ರೆ ಅಷ್ಟು ದಿನ ಅವಳು ಇದು ತಪಸ್ಸಿಗೆ ಕುಂತಿರ್ತಾಳೆ ಅಂತೇಳಂದು ಅವತ್ತಿನ ದಿನ ಆಕೆಗೆ ಪೂಜೆ ಮಾಡಿ ಮಹಿಷಾಸುರ ಮರ್ದಿನಿ ಆಗಿರ್ತಾಳೆ ಆ ತಾಯಿ ಅವತ್ತಿನ ದಿನ. ಹಾಗಾಗಿ ಆಕೆಗೆ ಶಾಂತ ಮಾಡಬೇಕು ಅಂತೇಳಂದು ನಾವೆಲ್ಲ ಆಕೆ ಅವತ್ತಿನ ದಿನ ನಾವು ಆಕೆಗೆ ಅಭಿಷೇಕ ಮಾಡಿ ಮತ್ತೆ ಒಳ್ಳೆ ಅಲಂಕಾರವನ್ನು ಮಾಡ್ತೀವಿ. ಇಲ್ಲಿ ನೋಡ್ರಿ, ಬಾಬಾ ದೇವಸ್ಥಾನ ಎಷ್ಟು ಚೆನ್ನಾಗಿ ನವರಾತ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ. ಪೂರ್ತಿ ಎಲ್ಲ ಲೈಟಿಂಗ್ಸ್ ಹಾಕಿ ಪಳ ಪಳ ಅಂತೇಳಿ ಒಂದು ಹೊಳೆ ಕುಂತೈತಿ. ಯಾರೊಬ್ಬರು ಇಲ್ಲ ರೋಡಲ್ಲಿ ನೋಡ್ರಿ, ಎಲ್ಲ ಪೂರ್ತಿಯಾಗಿ ಖಾಲಿಯಾಗೈತಿ. ಈ ಟೈಮಲ್ಲಿ ನಾವು ಹೋಗ್ತಿದ್ದೀವಿ ಅಲ್ಲಿಗೆ. ಅಂದರೆ ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರನೇ ಆಗುತ್ತೆ ಮನೆ, ಹಾಗಾಗಿ ಮನೆ ಮತ್ತು ದೇವಸ್ಥಾನ ಎರಡು ಒಂದರ ಹತ್ರನೇ ಐತಿ. ಇದು ತೋಂಟದಾರ್ಯ ಮಠ, ಗದಗಿನ ಪ್ರಸಿದ್ಧ ತೋಂಟದಾರ್ಯ ಮಠ. ಇದ್ರ ಪಕ್ಕದಲ್ಲಿ ಇಲ್ಲೇ ಇರೋದು ಮಿರ್ಚಿ ಅಂಗಡಿ ಎಲ್ಲ, ಮಿರ್ಚಿ ಮಂಡಕ್ಕಿ ಅಂಗಡಿ. ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಹಂಗೆ ಇವತ್ತಿನ ದಿನ ನಾವು ಅದೇ ಹೇಳಿದ್ನೆಲ್ಲ, ಪೂಜೆನ ಮಾಡೋದಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ ಆಗಲೇ. ನೋಡ್ರಿ, ದೇವಸ್ಥಾನನೂ ಎಲ್ಲ ಬಾಗಿಲಿಗೆ ನೀರೆಲ್ಲ ಹಾಕಿ ರಾತ್ರಿನೇ ಎಲ್ಲ ಬಾಳೆಕಂಬ ಆಮೇಲೆ ತೆಂಗಿನ ತೋರಣ, ತೆಂಗಿನ ಗರಿ ಎಲ್ಲನೂ ಕಟ್ಟಿ ಅಲಂಕಾರನೂ ಮಾಡಾಗೈತಿ. ನೋಡ್ರಿ, ಎಲ್ಲ ಒಬ್ಬೊಬ್ಬರು ಇನ್ನೂ ದೇವಸ್ಥಾನಕ್ಕೆ ಅವಾಗಲೇ ಬಂದು ಬಂದು ಹೋಗ್ತಿದ್ದಾರೆ. ನಾನಿಲ್ಲಿ ಈಗಾಗಲೇ ನೋಡ್ರಿ ದೇವಸ್ಥಾನಕ್ಕೆ ಅಂದ್ರೆ ನಾವು ಆಭರಣ ಹಾಕ್ತಿರ್ತೀವಲ್ಲ, ಹಾಗಾಗಿ ನಾವು ಹೊರಗಿಂದೆಲ್ಲ ಅದನ್ನ ಒಂದು ಸ್ವಲ್ಪ ಡೋರು ಹಾಕ್ಕೊಂಡು ದೇವಸ್ಥಾನದ ಬಾಗಿಲನ್ನು ಹಾಕ್ಕೊಂಡು ಒಳಗೆ ಅಲಂಕಾರ ಮಾಡ್ತಿರ್ತಾರೆ. ಯಾಕಂದ್ರೆ ಆ ಟೈಮಲ್ಲಿ ಜಾಸ್ತಿ ಜನ ಓಡಾಡ್ತಿರಂಗಿಲ್ಲ ಅಂತೇಳಂದು ಪೂಜೆನ ಒಳಗೆ ಮಾಡ್ತಿರ್ತಾರೆ. ಹೊರಗೆಲ್ಲ ಕ್ಲೀನಾಗೈತಿ, ರಂಗೋಲಿ ಎಲ್ಲ ಹಾಕಿ ಬಾಗಿಲೆಲ್ಲ ನೀಟ್ ಸ್ವಚ್ಛಾಗಿ ತೊಳೆದು ನಂತರ ನೋಡ್ರಿ ಈಗಾಗಲೇ ಬಂದು ಬಂದು ಇಲ್ಲೇ ಈ ಪಾದಗಟ್ಟಿಗೆನೆ ಎಲ್ಲ ನಮಸ್ಕಾರ ಮಾಡಿಕೊಂಡು ಇಲ್ಲೇ ಪೂಜೆ ಮಾಡಿ ಮಾಡಿ ಹೋಗ್ಬಿಡ್ತಾರೆ ಜನ. ಅಂದ್ರೆ ಅಲ್ಲಿ ಒಳಗೆ ಇಷ್ಟು ಬೇಗನೆ ನಾವು ಕದಾರ ತೆಗ್ದಿರಂಗಿಲ್ಲ. ಹಾಗಾಗಿ ಏನೋ ಅಲ್ಲೇ ಅಕ್ಕಪಕ್ಕ ಓಣಿಯವರು ಅಕ್ಕಪಕ್ಕ ಮನೆಯವರು ಇದ್ರೆ ಒಳಗೆ ಬಂದು ಸ್ವಲ್ಪ ನಮಸ್ಕಾರ ಮಾಡಿ ಹೋಗ್ತಿರ್ತಾರೆ. ನನ್ನ ತಮ್ಮ ಆಗಲೇ ಕದ ಹಾಕಕ್ಕೆ ಕುಂತಿದ್ದ, ನಾನು ಮತ್ತೆ ಹೋದೆ.
ಹೋದ ತಕ್ಷಣ ಮತ್ತೆ ಕದ ತೆಗೆದು ಒಳಗೆ ಕರ್ಕೊಂಡ. ಇಲ್ಲಿ ಒಬ್ಬ ದೇವಿ ಅದಾಳ. ಈಕಿನೂ ಮೊದಲಿಗೆ ಇದೇ ದೇವಸ್ಥಾನದಲ್ಲಿ ಇರುವಂಥ ದೇವಿ. ಆಕೆಗೆ ಇಲ್ಲಿ ಇದು ಏನಿದು ನಾವು ಶಿಲಾಮೂರ್ತಿಯನ್ನು ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಈ ದೇವಿನ ಮತ್ತೊಂದು ದೇವಸ್ಥಾನದಲ್ಲಿ ಒಯ್ದು ಕುಂದ್ರಿಸಿದ್ರು. ಅಲ್ಲಿ ಆ ದೇವಸ್ಥಾನವನ್ನು ಕಟ್ಟಡ ಕಟ್ಟಾಕುಂತ ಇದ್ದರಿಂದ ಆ ದೇವಿನ ಕರ್ಕೊಂಬಂದು ಇಲ್ಲಿ ಕುಂದ್ರಿಸ್ಯಾರ. ನಾವು ಎಲೆ ಪೂಜೆ ಹಿಂದಿನ ದಿನ ನಾನು ಲೈವಲ್ಲೂ ತೋರಿಸಿದ್ದೆ, ಆಮೇಲೆ ಶಾರ್ಟ್ಸಲ್ಲೂ ಹಾಕಿದ್ದೆ. ಎಲೆ ಪೂಜೆನ ನಾನು ಅಲ್ಲಿ ಚುಚ್ಚಿ ಎಲ್ಲ ಚಟ್ಟೆಲ್ಲ ಅದನ್ನ ರೆಡಿ ಮಾಡಿ ಇಟ್ಕೊಂಡಿವಿ ಅಲ್ಲಿ. ಇಲ್ಲಿ ದೇವಿಗೆ ನಾವು ಅಭಿಷೇಕ ಮಾಡೋದಕ್ಕೆ ನನ್ನ ಮಗ ಅಭಿಷೇಕ ಮಾಡ್ತಿದ್ದಾನೆ. ಅಂದ್ರೆ ಹೊರಗೂ ದೇವಿ ಅದಾಳಲ್ಲ, ಹಂಗಾಗಿ 3 ಜನರ ಅಲಂಕಾರ ಆಗುತ್ತೆ ಅಂತ ಹೇಳಂದು ನಾವು ಸ್ವಲ್ಪ ತಡ ಆಗತ್ತಂತ ನಾವೆಲ್ಲರೂ ಸೇರಿ ಇಲ್ಲಿ ಪೂಜೆ ಮಾಡ್ತಿದ್ದೀವಿ. ಇಲ್ಲಿ ನಮ್ಮ ತಂದೆಯವರು ಇಲ್ಲಿ ಭಾಗವಹಿಸಿದ್ರು, ಆದರೆ ಒಂದು ಸ್ವಲ್ಪ ಅವ್ರಿಗೆ ಹುಷಾರಿಲ್ಲದೆ ಇರೋ ಕಾರಣ ಇಲ್ಲಿ ಅವ್ರು ಬಂದಿಲ್ಲ. ನಾವೇ ಎಲ್ಲ ಪೂಜೆ ಮಾಡ್ತಿದ್ದೀವಿ. ತಾಯಿಗೆ ಹಾಲು, ಮೊಸರು ಮತ್ತು ಜೇನುತುಪ್ಪ ಎಲ್ಲನೂ ಹಾಕಿ ಅಭಿಷೇಕ ಮಾಡಾಗೈತಿ. ಈಗ ಒಂದು 9 ಕೊಡ ನೀರನ್ನು ಆ ತಾಯಿಗೆ ಹಾಕಬೇಕು ಅಂತ ಅಂತೇಳಂತ ನಾವು ಹೇಳ್ಕೊಂಡಿದ್ವಿ. ಹಾಗಾಗಿ 9 ಕೊಡ ನೀರನ್ನು ಹಾಕಿ ಆ ತಾಯಿಗೆಲ್ಲ ಒಂದು ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ಒರೆಸಿ ಆದಮೇಲೆ ಆಕೆ ಅಲಂಕಾರ ನಾವು ಶುರು ಮಾಡ್ತೀವಿ. ಆಮೇಲೆ ಇಲ್ಲಿ ಅಷ್ಟಮಿ ದಿನ ನಾವು ಕಟ್ಟಿರುವಂಥ ಮೇಲೆ ಕಾಣಿಸ್ತಿರ್ಬೋದು ನಿಮ್ಗೆ, ಅದು ಕರ್ಜಿಕಾಯಿ, ಆಮೇಲೆ ಖಾರ ಹೋಳಿಗೆ, ಬುಡ್ಡಿ ಹೋಳಿಗೆ ಎಲ್ಲನೂ ನಾವು ಕಟ್ಟಿದ್ವಲ್ಲ ಅಲ್ಲಿ ಮೇಲೆ, ಅದು ನಿಮ್ಗೆ ಕಾಣಿಸ್ತಿರ್ಬೋದು ನೋಡ್ರಿ. ಎಲ್ಲ ಅಭಿಷೇಕ ಆಗೈತಿ. ಆಮೇಲೆ ಬೆಳ್ಳಿವು ಎಲ್ಲವೂ ಅವೆಲ್ಲ ಬೆಳ್ಳಿದಿರೋದನ್ನು ನಾವೆಲ್ಲ ಬಟ್ಟೆ ತೊಗೊಂಡು ನೀಟಾಗಿ ಮತ್ತೆ ಒರೆಸಿ ಆ ತಾಯಿಗೆ ಅಲಂಕಾರನ ಮಾಡ್ತಾಯಿದ್ದೀವಿ. ನಾನಿಲ್ಲಿ ಏನೋ ಒಂದು ನನ್ನ ಖುಷಿ, ಆಕೆಗೆ ಅರಿಶಿನ ಹಚ್ಚೋದು, ಕುಂಕುಮ ಹಚ್ಚೋದು, ಆಮೇಲೆ ಅದನ್ನೆಲ್ಲ ಅಲಂಕಾರ ಮಾಡೋದು ಏನೋ ಒಂಥರ ಖುಷಿ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಅರಿಶಿನ ಕುಂಕುಮ ಆ ತಾಯಿಗೆ ಹಚ್ತಿದ್ದೀನಿ. ಇಲ್ಲಿ ನನ್ನ ತಂಗಿ ಈ ತಾಯಿಗೆ ಒಂದು ಅಲಂಕಾರನ ಮಾಡ್ತಿದ್ದಾಳೆ ನೋಡ್ರಿ. ಎಲ್ಲವನ್ನೂ ಒಂದು ಬಟ್ಟೆ ತೊಗೊಂಡು ಅಷ್ಟೇ ಒರೆಸಿರ್ತೀವಿ. ಈ ಟೈಮಲ್ಲಿ ನಮಗನ್ನು ತೊಳೆದು ಹಾಕೋದಕ್ಕೆ ನಮಗೆ ಟೈಮ್ ಇರೋಂಗಿಲ್ಲ. ಫಸ್ಟ್ನೇ ದಿನ ಏನಿರ್ತೈತಿ ಅವಾಗ ಅವನ್ನೆಲ್ಲ ತೊಳೆದು ನಾವು ಕ್ಲೀನ್ ಮಾಡಿ ಹಾಕಿರ್ತೀವಿ. ಇವತ್ತಿನ ದಿನ ಏನೈತಿ ಇನ್ನು ಒಂದು ನೀಟಾಗಿ ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಹಾಕ್ತಿರ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ದಾಳೆ ಅಂದ್ರೆ ಆದಿಶಕ್ತಿ. ನಿಮಗೆ ಈ ರೀತಿಯಾಗಿರೋಂಥ ವಿಡಿಯೋ ಎಲ್ಲೂ ನಿಮಗೆ ಸಿಗಂಗಿಲ್ಲ ಅಂತ ಹೇಳಂದು ನಾನು ಅನ್ಕೊತೀನಿ. ಯಾಕಂತಂದ್ರೆ ಪೂರ್ತಿಯಾಗಿ ಲೈವಲ್ಲೇ ನಾನು ನಿಮ್ಗೆ ಎದುರಿಗೇನೆ ಆ ತಾಯಿಗೆ ಹೆಂಗೆಲ್ಲ ಅಲಂಕಾರ ಮಾಡ್ತೀವಿ, ಯಾವ ರೀತಿಯಲ್ಲಿ ಅಭಿಷೇಕ ಮಾಡ್ತೀವಿ ಅಂತ ಹೇಳಿ ನಾನು ನಿಮಗಿಲ್ಲಿ ತೋರಿಸ್ಕೊಡ್ತೀನಿ. ನೋಡ್ರಿ, ಬೆಳ್ಳಿ ಎಲ್ಲ ಕವಚಗಳನ್ನು ಒಬ್ಬರು ಇಲ್ಲಿ ಒಬ್ಬ ಅಂಕಲ್ ಅವರು, ಚವಾಣ್ ಅಂಕಲ್ ಅಂತೇಳಂದು ಈ ಒಂದು ಬೆಳ್ಳಿಯ ಒಂದು ಹಿಂದೆ ಪ್ರಭಾವಳಿನೆಲ್ಲನೂ ಅವರೊಬ್ಬರೇ ಅದನ್ನ ಮಾಡಿಸ್ಕೊಟ್ಟಿರೋದು. ಆಮೇಲೆ ಹಿಂದೆ ಆಮೇಲೆ ಇವು ಏನದಾವು ಎಲ್ಲ ಸರಗಳನ್ನೆಲ್ಲ ಒಬ್ಬೊಬ್ಬರು ಒಂದು ನಕ್ಲೇಸು, ಒಂದೊಂದು ಟೀಕಿ ಅವೆಲ್ಲ ಅಂತಾರಲ್ಲ, ಅವನ್ನೆಲ್ಲ ಒಬ್ಬೊಬ್ಬ ಭಕ್ತರು ಒಂದೊಂದು ಮಾಡಿಸ್ಕೊಟ್ಟಿದ್ದಾರೆ. ಈ ತಾಯಿ ಮೊದಲಿಗೆ ಇವೆಲ್ಲ ಇರಲಿಲ್ಲ, ಬಹಳನೇ ಸಣ್ಣದಾಗಿರುವಂಥ ಒಂದು ತಗಡಿಂದ ಒಂದು ಶೆಡ್ ಇತ್ತಂತ. ಆ ಟೈಮಲ್ಲಿ ಇರುವಂಥ ಈ ತಾಯಿ ಈಗ ಇಷ್ಟೊಂದು ಅಲಂಕೃತವಾಗಿ ಕಾಣಿಸ್ತಿದ್ದಾಳೆ, ಇಷ್ಟೊಂದೆಲ್ಲ ಆಡಂಬರ ಮಾಡಿಸ್ಕೊತಿದ್ದಾಳೆ ಅಂದ್ರೆ ಆ ತಾಯಿ ಶಕ್ತಿ ಎಷ್ಟು ದೊಡ್ಡದಿರ್ಬೋದು ಅಂತ ಹೇಳಂದು ನೀವು ಅದನ್ನು ಊಹೆ ಮಾಡ್ಕೋಬೋದು ಅಂತ ಹೇಳಂದು ನಾನು ಅನ್ಕೊತೀನಿ. ನೋಡ್ರಿಲ್ಲ, ದೇವಿಗೆಲ್ಲ ಅಲಂಕಾರ ಆಗೈತಿ, ಯಾವ ರೀತಿ ಅಲಂಕಾರ ಆಗೈತಿ ಅಂತ ಹೇಳಂದು ನೀವು ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಹಂಗೆ ಆ ತಾಯಿ ಆಶೀರ್ವಾದ ನೀವು ತೊಗೊಳ್ರಿ ಅಂತ ಹೇಳಂದು ಹೇಳ್ತೀನಿ ನಾನು. ಇಲ್ಲಿ ನೋಡ್ರಿ, ಪೂರ್ತಿಯಾಗಿ ನಾವು ಅಲಂಕಾರ ಎಲ್ಲರೂ ನಾವು ಎಲ್ಲ ಸೇರಿ ಅಲಂಕಾರ ಮಾಡಿ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿ ಮಹಾಮಂಗಳಾರತಿನೂ ಬೆಳಗ್ಗೆನೇ ನಾವು ಮಾಡಿ ಮುಗಿಸಿದ್ವಿ. ಈಗ ಮತ್ತೆ ಇದು ಸಾಯಂಕಾಲದ ಮಹಾಮಂಗಳಾರತಿನೂ ಮಾಡ್ತಿದ್ವಿ. ಈಗ ಆ ತಾಯಿ ನೋಡ್ರಿ, ನಾವು ಎಲೆದೊಂದು ಎಲೆ ಏನು ಚುಚ್ಚಿದ್ವಲ್ಲ ಆ ಚಟ್ಟನ್ನು ಅಲ್ಲಿ ನಾವು ಇಲ್ಲಿ ಹಾಕಿದ್ದೀವಿ. ಅಂದರೆ ಎಲೆ ಪೂಜೆ ಅಂತ ಅಂತೇಳಿ ಒಂದು ಮಾಡಿಸಿರ್ತಾರೆ ಕಂಡೆ ಪೂಜೆ ದಿನ. ಹಿಂದಿನ ದಿನ ನಾವೆಲ್ಲ ಅದನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಇಲ್ಲಿ ನೋಡಿರಿ, ಎಲೆ ಪೂಜೆನ ನಾವು ಮಾಡಾಗೈತಿ. ಈಗ ಸಂಜೆ ಟೈಮಲ್ಲಿ ಅಂದರೆ 4 ಗಂಟೆ ಟೈಮಲ್ಲಿ ತಾಯಿ ಬನ್ನಿಗೆ ಹೋಗ್ತಿರ್ತಾಳಲ್ಲ, ಆ ಟೈಮಲ್ಲಿ ಮಾಡಿರುವಂಥ ವಿಡಿಯೋ ಇದು. ಅಲ್ಲಿ ಪಲ್ಲಕ್ಕಿ ಎಲ್ಲ ನಾವು ರೆಡಿ ಮಾಡಿ ಕುಂದ್ರಿಸಿದ್ದೀವಿ. ಒಂದು ನಿಜ ಹೇಳ್ಬೇಕಂದ್ರೆ ಇವೆಲ್ಲ ಒಂದು ಕ್ಷಣಗಳದಾವಲ್ಲ, ಒಂಥರ ಮೈ ಜುಮ್ ಅನ್ನುವಂಥ ಒಂದೊಂದು ಕ್ಷಣಗಳಾಗಿರ್ತಾವೆ ಫ್ರೆಂಡ್ಸ್. ನಮಗೆ ನಿಜ ಹೇಳ್ಬೇಕಂದ್ರೆ ಆ ತಾಯಿನ ನನ್ನ ತಮ್ಮ ಕರ್ಕೊಂಡು ಹೋಗ್ತಿದ್ದಾನೆ, ಒಂಥರ ಮೈಯೆಲ್ಲ ನವಿರು ಎಳಿಸುವಂಥ ಒಂದು ಮೈಯಲ್ಲಿರುವಂಥ ಕೂದಲೆಲ್ಲ ನೆಟ್ಟಗಾಗ್ತಾವಂತಾರಲ್ಲ, ರೋಮಗಳ ನೆಟ್ಟಗಾಗ್ತಾವಲ್ಲ ಅಂತ ಅಷ್ಟೊಂದು ಒಂದು ಒಂದು ಆ ಟೈಮಲ್ಲಿ ನಮಗೆ ಹಂಗೆ ಆಗುತ್ತಲ್ಲಿ. ಅಷ್ಟೊಂದು ಆ ತಾಯಿ ಶಕ್ತಿ ಇರ್ತೈತಿ, ಕಣ್ಣಾಗ ನೀರು ಬರ್ತಾವೆ ಕರೆ ಅಂತ ಅಂದ್ರೆ ಕರ್ಕೊಂಡು ಬಂದು ಇಲ್ಲಿ ಪಲ್ಲಕ್ಕಿ ಒಳಗೆ ಕುಂದ್ರಸಾರ. ಕುಂದರಿಸಿ ಈಗ ನಾವು ಈ ಪಲ್ಲಕ್ಕಿನ ತೊಗೊಂಡು ಈ ತಾಯಿನ ಕರ್ಕೊಂಡು ಅಂದ್ರೆ ಬನ್ನಿ ಮುಡಿಯೋದಕ್ಕೆ ಹೋಗ್ತಿದ್ದೀವಿ. ಈ ಒಂದು ನಿಮ್ಗೆ ನಾನು ಎಲ್ಲ ವಿಡಿಯೋನೂ ಬರೀ ಸ್ಕಿನ್ ಕೇರ್ ವಿಡಿಯೋಗಳನ್ನ ನಾನು ತರಬೇಕು ಅಂತ ಭಾಳ ನಾನು ಅನ್ಕೊತೀನಿ. ಆದರೆ ಈ ನನ್ನ ತಾಯಿ ಆದಿಶಕ್ತಿ ಒಂದು ಈ ಒಂದು ವಿಡಿಯೋನ ನಾನು ಮಾಡ್ಕೊಂಡಿರ್ತೀನಲ್ಲ, ಇದನ್ನೆಲ್ಲ ನಿಮಗೆಲ್ಲ ನಾನು ತೋರಿಸ್ಬೇಕು, ಇದನ್ನೆಲ್ಲ ನಿಮ್ಮ ಈ ಶಕ್ತಿ, ಈ ತಾಯಿ ಶಕ್ತಿ ನಿಮಗೆ ಹೇಳಬೇಕು ನಾನು ಅಂತೇಳಂದು ನಾನು ಒಂದೊಂದು ಮಧ್ಯಕ್ಕೆ ಈ ಒಂದು ವಿಡಿಯೋಗಳನ್ನ ನಾನು ತರ್ತಿರ್ತೀನಿ. ಯಾಕಂತಂದ್ರೆ ನನಗೆ ಆ ತಾಯಿ ಪಾದದ ಧೂಳಾಗಿ ನಾವು ಬೆಳೆದು ಬಂದೀವಿ ಚಿಕ್ಕವರಿದ್ದಾಗಿಂದ ನಾವು. ಹಾಗಾಗಿ ಆಕಿದು ಎಷ್ಟು ಹೇಳಿದ್ರು ನಾವು ಕಡಿಮೆನ. ಇಲ್ಲಿ ನೋಡ್ರಿ, ಪಲ್ಲಕ್ಕಿ ಜೊತೆಗೆ ಹೋಗ್ತಿದ್ದೀವಿ. ಇಲ್ಲಿ ನಮ್ಮ ಸೋದರತ್ತೆ ಮಗ ರಾಜು ಮತ್ತು ನನ್ನ ತಮ್ಮ, ನಮ್ಮ ಅಣ್ಣ ಅದಾನ ಆ ಕಡೆ. ಆಮೇಲೆ ಇಲ್ಲಿ ನಾನು ಆ ಸೈಡಲ್ಲಿ ನಾನು ಇದ್ದೀನಿ. ಅಂದ್ರೆ ಆಕೆ ಜೊತೆಗೆ ಹೋಗ್ತೀವಿ ನಾವು ಒಟ್ಟು. ಆಕೆ ಪಕ್ಕಕ್ಕೆ ನಾವು ಇದ್ದು ನೋಡ್ರಿ, ನಾನು ಅದೀನಿ ಆಕೆ ಜೊತೆಗಿದ್ದು ನಾವು ವರ್ಷವೂ ಆ ಪಕ್ಕ ನನ್ನ ತಂಗಿನೂ ಬರ್ತಿದ್ಲು. ಇವತ್ತು ದೇವಸ್ಥಾನದಲ್ಲಿ ಭಾಳ ಗದ್ದಲ ಆಗುತ್ತೆ ಅಂತ ಹೇಳಂದು ಆಕೆ ಬರಲಿಲ್ಲ. ನಮ್ಮ ಅತ್ತೆಯರು ಕೂಡ ಬರ್ತಿದ್ರು ಜೊತೆಗೆ, ಅವ್ರಿಗೂ ಕಾಲು ನೋವು ಅಂತ ಹೇಳಂದು ಅವರು ಬರಲಿಲ್ಲ. ಇವತ್ತಿನ ದಿನ ನಾವು ಇಷ್ಟ ಹೋಗ್ತಿದ್ದೀವಿ ಆ ತಾಯಿ ಜೊತೆಗೆ. ಅಂದ್ರೆ ಆಕೆಗೆಲ್ಲ ಆಭರಣ ಹಾಕಿರ್ತಾರಲ್ಲ, ಆಕಿಗೆ ಕಾವಲಾಗಿ ಅವನ ಜೊತೆಗೆ ಅಂತ ಹೇಳಂದು ನಾವು ಇರ್ತೀವಿ. ಆಮೇಲೆ ಅಕ್ಕಪಕ್ಕ ಭಕ್ತರು ಬಂದು ಕೈ ಹಾಕ್ತಿರ್ತಾರೆ ಮಧ್ಯೆ ಮಧ್ಯಕ್ಕೆ, ಅದನ್ನು ತಡೆಯೋದಕ್ಕೋಸ್ಕರ ನಾವು ಅಲ್ಲಿರ್ತೀವಿ. ಬೇಕಂದವರಿಗೆ ಬನ್ನಿ ಕೊಡೋದು, ಅರ್ಶಿನ ಕೊಡೋದು, ಅಲ್ಲಿ ಯಾಕಂದ್ರೆ ಇನ್ನೊಂದು ಹೂ ಕೇಳ್ತಿರ್ತಾರೆ, ಒಂದು ಪತ್ರಿ ಕೇಳ್ತಿರ್ತಾರೆ, ಅವರಿಗೆಲ್ಲ ಕೊಡೋದಕ್ಕೋಸ್ಕರ ಆಕೆ ಜೊತೆಗೆ ನಾವು ಹೋಗಿರ್ತೀವಿ. ಇಲ್ಲಿ ನೋಡಿರಿ, ಬನ್ನಿನ ಮುಡಿಯೋದಕ್ಕೋಸ್ಕರ ನಾವು ದೇವಿನ ಕರ್ಕೊಂಡು ಇಲ್ಲಿಗೆ ಬಂದೀವಿ ಪಲ್ಲಕ್ಕಿ ತೊಗೊಂಡು. ಇಲ್ಲಿ ಒಂದು ವಿಶೇಷತೆ ಏನಂತ ಅಂದ್ರೆ ಅವತ್ತಿನ ದಿನ ಈ ಒಂದು ಬನ್ನಿ ಗಿಡ ಹುಟ್ಟಿರ್ತೈತಂತೆ. ಅದನ್ನು ನಾವು ಎಲ್ಲ ಪಲ್ಲಕ್ಕಿ ತೊಗೊಂಡು ಎಲ್ಲ ಕಡೆ ಹುಡುಕ್ತಾರೆ ಅವರು. ಹುಡುಕಾಡಿ ಅಲ್ಲಿ ಒಂದು ಬನ್ನಿ ಗಿಡ ಎಲ್ಲಿ ಬನ್ನಿ ಗಿಡ ಹುಟ್ಟಿರ್ತೈತಿ ಅವತ್ತಿನ ದಿನ ಭಾಳ ಇರಂಗಿಲ್ಲ ಫ್ರೆಂಡ್ಸ್. ಅದು ಒಂದು ಎಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ ನೋಡ್ರಿ. ಅಲ್ಲೆಲ್ಲ ಹುಡುಕಾಡಿ ಅಲ್ಲೇ ಕುಂದಿರ್ತಾಳೆ ಆಕಿ ದೇವಿ ಬಂದು ಪಲ್ಲಕ್ಕಿ ಅಲ್ಲಿ ಕುಂದಿರ್ತೈತಿ. ಆ ಟೈಮಲ್ಲಿ ಇಲ್ಲಿ ನೋಡ್ರಿ, ಒಂದು ಗೇಣು ಇರಂಗಿಲ್ಲ ಅದು ಗಿಡ. ನೋಡ್ರಿ, ಇಷ್ಟು ಪುಟ್ಟದ ಗಿಡ ಐತಿ. ಈ ಗಿಡದಲ್ಲಿ ಭಾಳ ಅಂದ್ರೆ ಒಂದು 5 ಒಂದು ಎಲೆ, ಒಂದು 10 ಎಲೆ ಅಷ್ಟು ಸಿಗ್ಬೋದು ನಿಮ್ಗೆ. ಅಷ್ಟೇ ಇಲ್ಲಿ ಇರೋದು ಎಲೆ. ಇಷ್ಟಲ್ಲೇ ಆ ತಾಯಿಗೆ ಅದನ್ನು ಪೂಜೆ ಮಾಡಿ ಕಾಯಿ ಒಡೆದು ಅರ್ಶಿನ ಕುಂಕುಮ ಏರಿಸಿ ಎಲ್ಲ ಹಣ್ಣು ಎಲ್ಲ ನೈವೇದ್ಯ ಮಾಡಿ ಅಲ್ಲಿ ಏನು ಬನ್ನಿ ಇರ್ತೈತಲ್ಲ, ಆ ಬನ್ನಿನ ತೊಗೊಂಡು ಆ ತಾಯಿಗೆ ಏರಿಸ್ತಾರೆ. ಅಂದ್ರೆ ಬನ್ನಿ ತೊಗೊಂಡು ನಾವೆಲ್ಲ ತೊಗೊತೀವಲ್ಲ, ಬನ್ನಿಗೆ ಮೊದಲು ಆ ತಾಯಿ ಮುಡಿಬೇಕು, ಆಮೇಲೆ ನಂತರ ನಾವೆಲ್ಲರೂ ಬನ್ನಿನ ನಾವು ತೊಗೊತೀವಿ. ಆ ತಾಯಿಗೆ ಬನ್ನಿನ ಅಲ್ಲೆಲ್ಲ ಪೂಜೆ ಮಾಡಿ ನಂತರ ಎಲ್ಲರೂ ಚೂರು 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 ಒಂದೊಂದೇ ಎಲೆ, ಎಲ್ಲರೂ ಒಂದೊಂದು ಎಲೆನಾದರೂ ಕಿತ್ಕೊತಾರಲ್ಲ, ಕಿತ್ಕೊಂಡು ಎಲ್ಲರ ಕೈಯಾಗ ಒಂದೊಂದು ಎಲೆ ಕೊಡ್ತಾರೆ. ಆ ತಾಯಿಗೆ ಎಲ್ಲರೂ ಆ ಒಂದು ಬನ್ನಿನ ಮುಡಿಸಿ ನಂತರ ಇಲ್ಲಿಂದ ನಾವು ಮತ್ತೆ ವಾಪಸ್ಸು ಆ ದೇವಿನ ಕರ್ಕೊಂಡು ಮತ್ತು ಈಗ ಹೋಗ್ತಿರ್ತೀವಲ್ಲ, ಈ ಟೈಮಲ್ಲಿ ನಮ್ಗೆ ಆಕೆ ಜೊತೆ ಓಡೋಕ್ಕಾಗಂಗಿಲ್ಲ, ಅಷ್ಟು ಜೋರಾಗಿ ಓಡ್ತಿರ್ತಾಳೆ. ಯಾಕಂತ ಅಂದರೆ ಈ ಟೈಮಲ್ಲಿ ಒಂದು ತವ್ರ ಮನೆಗೆ ಹೋಗುವಂಥ ಒಂದು ತವ್ರ ಮನೆ, ಅಕ್ಕಿದೊಂದು ನಮ್ಮ ದುರ್ಗಾದೇವಿದೊಂದು ತವ್ರ ಮನೆ ಅಂತ ಐತಿ, ಅಲ್ಲಿಗೆ ನಾವು ಆ ತಾಯಿನ ಕರ್ಕೊಂಡು ಹೋಗ್ತೀವಿ. ಈ ಟೈಮಲ್ಲಿ ಎಷ್ಟು ಜೋರ ಹೆಣ್ಣು ಮಕ್ಕಳಿಗೆ ತವ್ರ ಮನೆ ಅಂದರೆ ಎಷ್ಟು ಪ್ರೀತಿ ಅಂತೇಳಂದು ಆ ತಾಯಿ ಆದಿಶಕ್ತಿಗೂ ಇಷ್ಟ ಅಂತೇಳಂದ್ರೆ ತಪ್ಪಾಗಂಗಿಲ್ಲ. ಎಲ್ಲರೂ ಇಲ್ಲಿ ಮಂಗಳಾರತಿ ತೊಗೊಂಡು ಎಲ್ಲರೂ ಮತ್ತೆ ನಾವು ಆ ತಾಯಿನ ಕರ್ಕೊಂಡು ಹೋಗ್ತಾ ಇರ್ತೀವಿ. ಇಲ್ಲಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ ನಾನು. ವಿಡಿಯೋ ಇಷ್ಟ ಆದರೆ ಎಲ್ಲರೂ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಂಗೆ ಆ ತಾಯಿ ಒಂದು ಆಶೀರ್ವಾದನ ಎಲ್ಲರೂ ಪಡ್ಕೋರಿ, ಹಂಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹವನ್ನು ನನಗೆ ಕೊಡ್ರಿ ಅಂತ ಹೇಳಂದು ಕೇಳ್ಕೊತೀನಿ. ಎಲ್ಲರಿಗೂ ಒಂದು ಸ್ವಲ್ಪನೇ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ತುಣುಕನ್ನು ತೊಗೊಂಡು ನಾನಿಲ್ಲಿ ತೋರಿಸಿದ್ದೀನಿ ನಿಮಗೆ. ಆದರೆ ಇನ್ನೂ ಭಾಳನ ಐತಿ, ಅದನ್ನು ನಾನು ಅಷ್ಟು ವಿಡಿಯೋ ಮಾಡ್ಕೊಳಕ್ಕೆ ನನ್ನ ಕೈಲಾಗಿಲ್ಲ. ಇದು ನನ್ನ ಮಗ ವಿಡಿಯೋ ಮಾಡಿದ್ದು ಖರೆ ಅಂತ ಅಂದರೆ ಅಷ್ಟಷ್ಟು ಕ್ಲಿಪ್ಸನ್ನು ತೊಗೊಂಡಿದ್ದಾನೆ, ಅದನ್ನು ನಿಮ್ಮ ಎದುರಿಗೆ ನಾನು ತೊಗೊಂಡು ಬಂದೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಆ ತಾಯಿ ಆದಿಶಕ್ತಿ ಆಶೀರ್ವಾದ ಎಲ್ಲರೂ ಪಡ್ಕೊಳ್ರಿ ಅಂತ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.